ಅದು ಸರ್ಕಾರಕ್ಕೆ ಕೋಟಿಗಟ್ಟಲೆ ಆದಾಯ ಕೊಡುವ ದೇವಾಲಯ. ದೇವಸ್ಥಾನದಿಂದ ಬರುವ ಆದಾಯ ಪಡೆಯುವ ಸರ್ಕಾರ ಅಲ್ಲಿ ಕನಿಷ್ಠ ಸೇವೆ ಕೂಡ ನೀಡ್ತಾ ಇಲ್ಲ. ಅಲ್ಲಿನ ವ್ಯವಸ್ಥೆಯ ವಿರುದ್ಧ ಭಕ್ತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಯಾವುದು ಆ ದೇವಸ್ಥಾನ ಅಂತೀರಾ? ಈ ಸ್ಟೋರಿ ನೋಡಿ.
ಇಲ್ಲಿನ ಈ ದೃಶ್ಯಗಳನ್ನ ಒಮ್ಮೆ ನೋಡಿಬಿಡಿ. ಇಲ್ಲಿ ಶೌಚಾಲಯ ಇದೆ, ಆದ್ರೆ ಅಲ್ಲಿ ಬಳಕೆ ಮಾಡಲು ಹೋದವರ ಮಾನ ಮುಚ್ಚೋಕೆ ಬಾಗಿಲೇ ಇಲ್ಲ. ಮತ್ತೊಂದು ಕಡೆಗೆ ನಲ್ಲಿ ಇದೆ, ನೀರಿಲ್ಲ. ಅಬ್ಬಬ್ಬ, ಇದೆಲ್ಲ ನೋಡಿದ್ರೆ ಈ ಸ್ಥಿತಿ ಇರೋದು ಎಲ್ಲಿ ಅಂತೀರಾ? ಇದು ಬೇರೆ ಎಲ್ಲೂ ಇಲ್ಲ. ಸರ್ಕಾರಕ್ಕೆ ಕೋಟಿ ಕೋಟಿ ಆದಾಯ ನೀಡುವಂತಹ ದೇವಸ್ಥಾನದ ಸ್ಥಿತಿ. ಹೌದು, ಶ್ರೀರಾಮನ ಭಂಟ ಆಂಜನೇಯ ಜನ್ಮಸ್ಥಳ ಅಂಜನಾದ್ರಿ ದೇವಸ್ಥಾನದ ಸ್ಥಿತಿ ಇದು. ಸೌಕರ್ಯಗಳಿಲ್ಲದೆ ಆಂಜನೇಯ ಭಕ್ತರ ಪರದಾಟ. ಹಿಂದೂಗಳ ದೇಗುಲ ಅಂದ್ರೆ ಯಾಕಿಷ್ಟು ನಿರ್ಲಕ್ಷ್ಯ? ಗಂಗಾವತಿ ತಾಲೂಕಿನ ಹನುಮಹಳ್ಳಿ ಬಳಿಯ ಅಂಜನಾದ್ರಿ ಪರ್ವತ ಆಂಜನೇಯನ ಜನ್ಮಸ್ಥಳವೆಂದೇ ವಿಶ್ವವಿಖ್ಯಾತಿ ಪಡೆದುಕೊಂಡಿದೆ. ಇಲ್ಲಿ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಬರ್ತಾರೆ. ಪ್ರತಿ ವರ್ಷ ಕೋಟಿಗಟ್ಟಲೆ ದೇವಸ್ಥಾನಕ್ಕೆ ಆದಾಯ ಬರುತ್ತೆ. ಮುಜರಾಯಿ ಇಲಾಖೆಗೆ ಈ ದೇವಸ್ಥಾನ ಒಳಪಡ್ತಿತ್ತು. ಆದರೆ ಇಲ್ಲಿಗೆ ಬರುವಂತಹ ಭಕ್ತರಿಗೆ ಯಾವುದೇ ಸೌಕರ್ಯ ನೀಡ್ತಿಲ್ಲ. ಐನೂರ ಎಪ್ಪತ್ತೈದು ಮೆಟ್ಟಿಲು ಏರಿ ಆಂಜನೇಯನ ದರ್ಶನ ಪಡೆಯಲು ಬರುವಂತಹ ಭಕ್ತರಿಗೆ ಮೆಟ್ಟಿಲು ಏರಿ ಬರುವಾಗ ಕುಡಿಯೋ ನೀರು ಸಹ ಬರ್ತಿಲ್ಲ. ನಲ್ಲಿಯನ್ನು ಅಳವಡಿಸಿದ್ದಾರೆ, ನೀರು ಮಾತ್ರ ಬರ್ತಿಲ್ಲ. ಬೆಟ್ಟ ಏರಿದ ಮೇಲೆ ಶೌಚಾಲಯ ಬಳಕೆ ಮಾಡಲು ಹೋದ್ರೆ ಭಕ್ತರಿಗೆ ಮುಜುಗರವೇ ಉಂಟಾಗುತ್ತೆ. ಯಾಕಂದ್ರೆ ಶೌಚಾಲಯ ನಿರ್ಮಾಣ ಮಾಡಿದ್ರೂ ಅವುಗಳಿಗೆ ಬಾಗಿಲು ಹಾಕಿಲ್ಲ. ಇದರಿಂದ ಭಕ್ತರು ಆಡಳಿತ ಮಂಡಳಿಯ ವಿರುದ್ಧ ಭಕ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಏನಂತಂದ್ರ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನು ಕರೆಕ್ಟ್ ಆಗಿ ವ್ಯವಸ್ಥೆ ಇಲ್ಲ. ನಮ್ಮ ದೇಶ ಬಿಟ್ಟು ಹೊರದೇಶ ಸಹಿತ ಹೆಸರುವಾಸಿ ಆಗಿರುವಂತ ನಮ್ಮ ಅಂಜನಾದ್ರಿ ಬೆಟ್ಟ. ಆದ್ರ ಅಂಜನಾದ್ರಿ ಬೆಟ್ಟ ಅನ್ನುವಂಥದ್ದು ಇಲ್ಲಿ ಬಂದ ಮೇಲೆ ಗೊತ್ತಾಗುತ್ತೆ ಜನಗಳಿಗೆ ಏನು ವ್ಯವಸ್ಥೆ ಇಲ್ಲ ಅನ್ನುವಂಥದ್ದು. ಎಲ್ಲೋ ಹೊರಗಿನ ದೇಶದವ್ರು ಜನ ಬಂದ್ ನೋಡ್ತಾರ. ನಮ್ ಕರ್ನಾಟಕ ಬಿಟ್ಟು ಹೊರ ರಾಜ್ಯ ಒಳಗ ದೇವಸ್ಥಾನಗಳು ಅದಾವ, ಅವನ್ನೆಲ್ಲ ನೋಡ್ರಿ ಸ್ವಲ್ಪ. ಇಲ್ಲಿ ಇಲ್ಲಿ ಇರುವಂತ ಅಧಿಕಾರಿಗಳ ಇಲ್ಲಿ ಏನ್ ವ್ಯವಸ್ಥೆ ಮಾಡ್ಬೇಕು, ಸರಿಯಾಗಿ ವ್ಯವಸ್ಥೆ ಮಾಡಿದ್ರ ಸ್ವಲ್ಪ ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
ಬಾತ್ರೂಮ್ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಎಲ್ಲಾ ಡೋರ್ ಮುರಿದಿದಾವು, ಅವನ್ನೆಲ್ಲಾ ಸರಿ ಮಾಡ್ಸೋರ್ ಯಾರು ಇಲ್ಲ. ಒಬ್ರು ಹೆಣ್ಮಕ್ಳು ಹೋದ್ರಂತಂದ್ರ ಹಿಂದ್ಗಡೆ ಯಾರಾದ್ರೂ ಗಂಡ್ಮಕ್ಳು ಹೋದ್ರಂತಂದ್ರ ಅದು ಒಂಥರ ಅಸಹ್ಯ ಆಗುತ್ತೆ. ಒಂದು ದೇವಸ್ಥಾನಕ್ ಬಂದಾಗ ಎಲ್ಲಾ ಅದು ಸರಿ ಅನ್ಸೋಂಗಿಲ್ಲ. ಈಗ ಇಲ್ಲಿ ಇರುವಂತ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ.
ಆಂಜನೇಯನ ದೇವಸ್ಥಾನದಿಂದ ಕೋಟಿ ಕೋಟಿ ಆದಾಯ ಪಡೆದರೂ ಸರ್ಕಾರ ಅಭಿವೃದ್ಧಿ ಮಾತ್ರ ಮಾಡದೇ ಇರುವುದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ದೇವಸ್ಥಾನದ ಅಭಿವೃದ್ಧಿಯ ಅನುಕೂಲಕ್ಕೆ ಭಕ್ತರು ಹುಂಡಿಗೆ ಹಣ ಹಾಕಿದ್ರೆ ಇಲ್ಲಿರುವಂತಹ ಅವ್ಯವಸ್ಥೆ ನೋಡಿದ್ರೆ ಭಕ್ತರ ಮನಸ್ಸಿಗೆ ಘಾಸಿಯಾಗ್ತಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಅಂಜನಾದ್ರಿ ಮೆಟ್ಲು ಹತ್ಲಿಕ್ಕೆ ನಮ್ಗೆ ಒಂಥರ ಅಸಹ್ಯ ಆಗಿದೆ. ಅಷ್ಟು ಗಲೀಜ್ ಮಾಡ್ಲಿಕ್ಕೆ ಏನಿದೆ ಇಲ್ಲಿ? ಸ್ವಚ್ಛತೆಗೆ ಅಂತ ಏನು ಲೇಬರ್ಸ್ ಇಲ್ವಾ? ಯಾಕೆ ಇಲ್ಲಿ ಈ ದೇವಸ್ಥಾನ ಅಷ್ಟೇ ಯಾಕೆ ಟಾರ್ಗೆಟ್? ದುಡ್ಡು ಬರುತ್ತೆ, ಎಲ್ಲ ಬರುತ್ತೆ, ಲೇಬರ್ಸ್ ಇದಾರೆ, ಅದನ್ನ ಸ್ವಚ್ಛತೆ ಮಾಡಿ ಇಟ್ಕೊಳಕ್ ಯಾಕೆ ಈ ತರ?
ಇನ್ನು ಈ ದೇವಸ್ಥಾನವನ್ನ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡ ನಂತರ ಇಲ್ಲಿಗೆ ಬರುವಂತಹ ಆದಾಯವನ್ನ ಸರ್ಕಾರ ತನ್ನ ಖಜಾನೆಗೆ ಸೇರಿಸಿಕೊಳ್ತಾ ಇದೆ. ಆದರೆ ಅಭಿವೃದ್ಧಿಯ ವಿಷಯ ಅಂತ ಬಂದಾಗ ತಮಗೂ ದೇವಸ್ಥಾನಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ವರ್ತನೆ ಮಾಡ್ತಾ ಇದೆ. ವರ್ಷದಲ್ಲಿ ಎರಡು ಬಾರಿ ನಡೆಯುವಂತಹ ಹನುಮ ವ್ರತ ಹಾಗೂ ಹನುಮ ಜಯಂತಿಗೆ ಮಾತ್ರ ವ್ಯವಸ್ಥೆಯನ್ನು ಮಾಡಿ ನಂತರ ಈ ಬೆಟ್ಟಕ್ಕೆ ದಿಕ್ಕೇ ಇಲ್ಲದಂತೆ ವರ್ತನೆ ಮಾಡ್ತಿರುವುದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ.
Eerayya Hiremath, Republic Kannada, Koppal.
ಅದು ಸರ್ಕಾರಕ್ಕೆ ಕೋಟಿಗಟ್ಟಲೆ ಆದಾಯ ಕೊಡುವ ದೇವಾಲಯ. ದೇವಸ್ಥಾನದಿಂದ ಬರುವ ಆದಾಯ ಪಡೆಯುವ ಸರ್ಕಾರ ಅಲ್ಲಿ ಕನಿಷ್ಠ ಸೇವೆ ಕೂಡ ನೀಡ್ತಾ ಇಲ್ಲ. ಅಲ್ಲಿನ ವ್ಯವಸ್ಥೆಯ ವಿರುದ್ಧ ಭಕ್ತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಯಾವುದು ಆ ದೇವಸ್ಥಾನ ಅಂತೀರಾ? ಈ ಸ್ಟೋರಿ ನೋಡಿ.
ಇಲ್ಲಿನ ಈ ದೃಶ್ಯಗಳನ್ನ ಒಮ್ಮೆ ನೋಡಿಬಿಡಿ. ಇಲ್ಲಿ ಶೌಚಾಲಯ ಇದೆ, ಆದ್ರೆ ಅಲ್ಲಿ ಬಳಕೆ ಮಾಡಲು ಹೋದವರ ಮಾನ ಮುಚ್ಚೋಕೆ ಬಾಗಿಲೇ ಇಲ್ಲ. ಮತ್ತೊಂದು ಕಡೆಗೆ ನಲ್ಲಿ ಇದೆ, ನೀರಿಲ್ಲ. ಅಬ್ಬಬ್ಬ, ಇದೆಲ್ಲ ನೋಡಿದ್ರೆ ಈ ಸ್ಥಿತಿ ಇರೋದು ಎಲ್ಲಿ ಅಂತೀರಾ? ಇದು ಬೇರೆ ಎಲ್ಲೂ ಇಲ್ಲ. ಸರ್ಕಾರಕ್ಕೆ ಕೋಟಿ ಕೋಟಿ ಆದಾಯ ನೀಡುವಂತಹ ದೇವಸ್ಥಾನದ ಸ್ಥಿತಿ. ಹೌದು, ಶ್ರೀರಾಮನ ಬಂಟ ಆಂಜನೇಯ ಜನ್ಮಸ್ಥಳ ಅಂಜನಾದ್ರಿ ದೇವಸ್ಥಾನದ ಸ್ಥಿತಿ ಇದು. ಸೌಕರ್ಯಗಳಿಲ್ಲದೆ ಆಂಜನೇಯ ಭಕ್ತರ ಪರದಾಟ. ಹಿಂದೂಗಳ ದೇಗುಲ ಅಂದ್ರೆ ಯಾಕಿಷ್ಟು ನಿರ್ಲಕ್ಷ್ಯ? ಗಂಗಾವತಿ ತಾಲೂಕಿನ ಹನುಮಹಳ್ಳಿ ಬಳಿಯ ಅಂಜನಾದ್ರಿ ಪರ್ವತ ಆಂಜನೇಯನ ಜನ್ಮಸ್ಥಳವೆಂದೇ ವಿಶ್ವವಿಖ್ಯಾತಿ ಪಡೆದುಕೊಂಡಿದೆ. ಇಲ್ಲಿ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಬರ್ತಾರೆ. ಪ್ರತಿ ವರ್ಷ ಕೋಟಿಗಟ್ಟಲೆ ದೇವಸ್ಥಾನಕ್ಕೆ ಆದಾಯ ಬರುತ್ತೆ. ಮುಜರಾಯಿ ಇಲಾಖೆಗೆ ಈ ದೇವಸ್ಥಾನ ಒಳಪಡ್ತಿದ್ದು, ಆದರೆ ಇಲ್ಲಿಗೆ ಬರುವಂತಹ ಭಕ್ತರಿಗೆ ಯಾವುದೇ ಸೌಕರ್ಯ ನೀಡ್ತಿಲ್ಲ. ಐನೂರ ಎಪ್ಪತ್ತೈದು ಮೆಟ್ಟಿಲು ಏರಿ ಆಂಜನೇಯನ ದರ್ಶನ ಪಡೆಯಲು ಬರುವಂತಹ ಭಕ್ತರಿಗೆ ಮೆಟ್ಟಿಲು ಏರಿ ಬರುವಾಗ ಕುಡಿಯುವ ನೀರು ಸಹ ಬರ್ತಿಲ್ಲ. ನಲ್ಲಿಯನ್ನು ಅಳವಡಿಸಿದ್ದಾರೆ, ನೀರು ಮಾತ್ರ ಬರ್ತಿಲ್ಲ. ಬೆಟ್ಟ ಏರಿದ ಮೇಲೆ ಶೌಚಾಲಯ ಬಳಕೆ ಮಾಡಲು ಹೋದ್ರೆ ಭಕ್ತರಿಗೆ ಮುಜುಗರವೇ ಉಂಟಾಗುತ್ತೆ. ಯಾಕಂದ್ರೆ ಶೌಚಾಲಯ ನಿರ್ಮಾಣ ಮಾಡಿದ್ರೂ ಅವುಗಳಿಗೆ ಬಾಗಿಲು ಹಾಕಿಲ್ಲ. ಇದರಿಂದ ಭಕ್ತರು ಆಡಳಿತ ಮಂಡಳಿಯ ವಿರುದ್ಧ ಭಕ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಏನಂತಂದ್ರ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನು ಕರೆಕ್ಟ್ ವ್ಯವಸ್ಥೆ ಇಲ್ಲ. ನಮ್ಮ ದೇಶ ಬಿಟ್ಟು ಹೊರದೇಶದಾಗ ಸಹಿತ ಹೆಸರುವಾಸಿಯಾಗಿರುವಂತ ನಮ್ಮ ಅಂಜನಾದ್ರಿ ಬೆಟ್ಟ. ಆದ್ರ ಅಂಜನಾದ್ರಿ ಬೆಟ್ಟ ಅನ್ನುವಂಥದ್ದು ಇಲ್ಲಿ ಬಂದ ಮೇಲೆ ಗೊತ್ತಾಗುತ್ತೆ ಜನಗಳಿಗೆ ಏನು ವ್ಯವಸ್ಥೆ ಇಲ್ಲ ಅನ್ನುವಂಥದ್ದು. ಎಲ್ಲೋ ಹೊರಗಿನ ದೇಶದವ್ರ ಜನ ಬಂದ್ ನೋಡ್ತಾರ. ನಮ್ ಕರ್ನಾಟಕ ಬಿಟ್ಟು ಹೊರ ರಾಜ್ಯ ಒಳಗ ದೇವಸ್ಥಾನಗಳು ಅದಾವ, ಅವನ್ನೆಲ್ಲ ನೋಡ್ರಿ ಸ್ವಲ್ಪ. ಇಲ್ಲಿ ಇಲ್ಲಿ ಇರುವಂತ ಅಧಿಕಾರಿಗಳ ಇಲ್ಲಿ ಏನ್ ವ್ಯವಸ್ಥೆ ಮಾಡ್ಬೇಕು, ಸರಿಯಾಗಿ ವ್ಯವಸ್ಥೆ ಮಾಡಿದ್ರ ಸ್ವಲ್ಪ ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
ಬಾತ್ರೂಮ್ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಎಲ್ಲಾ ಡೋರ್ ಮುರಿದಿದಾವು, ಅವನ್ನೆಲ್ಲ ಸರಿ ಮಾಡ್ಸೋರ್ ಯಾರು ಇಲ್ಲ. ಒಬ್ರು ಹೆಣ್ಮಕ್ಳು ಹೋದ್ರಂತಂದ್ರ ಹಿಂದ್ಗಡೆ ಯಾರಾದ್ರೂ ಗಂಡ್ಮಕ್ಳು ಹೋದ್ರಂತಂದ್ರ ಅದು ಒಂಥರ ಅಸಹ್ಯ ಆಗುತ್ತೆ. ಒಂದು ದೇವಸ್ಥಾನಕ್ ಬಂದಾಗ ಎಲ್ಲಾ ಅದು ಸರಿ ಅನ್ಸೋಂಗಿಲ್ಲ. ಈಗ ಇಲ್ಲಿ ಇರುವಂತ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ.
ಆಂಜನೇಯನ ದೇವಸ್ಥಾನದಿಂದ ಕೋಟಿ ಕೋಟಿ ಆದಾಯ ಪಡೆದರೂ ಸರ್ಕಾರ ಅಭಿವೃದ್ಧಿ ಮಾತ್ರ ಮಾಡದೇ ಇರುವುದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ದೇವಸ್ಥಾನದ ಅಭಿವೃದ್ಧಿಯ ಅನುಕೂಲಕ್ಕೆ ಭಕ್ತರು ಹುಂಡಿಗೆ ಹಣ ಹಾಕಿದ್ರೆ ಇಲ್ಲಿರುವಂತಹ ಅವ್ಯವಸ್ಥೆ ನೋಡಿದ್ರೆ ಭಕ್ತರ ಮನಸ್ಸಿಗೆ ಘಾಸಿಯಾಗ್ತಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಅಂಜನಾದ್ರಿ ಮೆಟ್ಲು ಹತ್ಲಿಕ್ಕೆ ನಮ್ಗೆ ಒಂಥರ ಅಸಹ್ಯ ಆಗಿದೆ. ಅಷ್ಟು ಗಲೀಜ್ ಮಾಡ್ಲಿಕ್ಕೆ ಏನಿದೆ ಇಲ್ಲಿ? ಸ್ವಚ್ಛತೆಗೆ ಅಂತ ಇದೆ ಏನು ಲೇಬರ್ಸ್ ಇಲ್ವಾ? ಯಾಕೆ ಇಲ್ಲಿ ಈ ದೇವಸ್ಥಾನ ಅಷ್ಟೇ ಯಾಕೆ ಟಾರ್ಗೆಟ್?
ದುಡ್ಡು ಬರುತ್ತೆ, ಎಲ್ಲ ಬರುತ್ತೆ, ಲೇಬರ್ಸ್ ಇದಾರೆ, ಅದನ್ನ ಸ್ವಚ್ಛತೆ ಮಾಡಿ ಇಟ್ಕೊಳಕ್ ಯಾಕೆ ಈ ತರ?
ಇನ್ನು ಈ ದೇವಸ್ಥಾನವನ್ನ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡ ನಂತರ ಇಲ್ಲಿಗೆ ಬರುವಂತಹ ಆದಾಯವನ್ನ ಸರ್ಕಾರ ತನ್ನ ಖಜಾನೆಗೆ ಸೇರಿಸಿಕೊಳ್ತಾ ಇದೆ. ಆದರೆ ಅಭಿವೃದ್ಧಿಯ ವಿಷಯ ಅಂತ ಬಂದಾಗ ತಮಗೂ ದೇವಸ್ಥಾನಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ವರ್ತನೆ ಮಾಡ್ತಾ ಇದೆ. ವರ್ಷದಲ್ಲಿ ಎರಡು ಬಾರಿ ನಡೆಯುವಂತಹ ಹನುಮ ವ್ರತ ಹಾಗೂ ಹನುಮ ಜಯಂತಿಗೆ ಮಾತ್ರ ವ್ಯವಸ್ಥೆಯನ್ನ ಮಾಡಿ ನಂತರ ಈ ಬೆಟ್ಟಕ್ಕೆ ದಿಕ್ಕೇ ಇಲ್ಲದಂತೆ ವರ್ತನೆ ಮಾಡ್ತಿರುವುದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಈರಯ್ಯ ಹಿರೇಮಠ, republic kannada, ಕೊಪ್ಪಳ.
ಅದು ಸರ್ಕಾರಕ್ಕೆ ಕೋಟಿಗಟ್ಟಲೆ ಆದಾಯ ಕೊಡುವ ದೇವಾಲಯ. ದೇವಸ್ಥಾನದಿಂದ ಬರುವ ಆದಾಯ ಪಡೆಯುವ ಸರ್ಕಾರ ಅಲ್ಲಿ ಕನಿಷ್ಠ ಸೇವೆ ಕೂಡ ನೀಡ್ತಾ ಇಲ್ಲ. ಅಲ್ಲಿನ ವ್ಯವಸ್ಥೆಯ ವಿರುದ್ಧ ಭಕ್ತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಯಾವುದು ಆ ದೇವಸ್ಥಾನ ಅಂತೀರಾ? ಈ ಸ್ಟೋರಿ ನೋಡಿ.
ಇಲ್ಲಿನ ಈ ದೃಶ್ಯಗಳನ್ನ ಒಮ್ಮೆ ನೋಡಿಬಿಡಿ. ಇಲ್ಲಿ ಶೌಚಾಲಯ ಇದೆ, ಆದ್ರೆ ಅಲ್ಲಿ ಬಳಕೆ ಮಾಡಲು ಹೋದವರ ಮಾನ ಮುಚ್ಚೋಕೆ ಬಾಗಿಲೇ ಇಲ್ಲ. ಮತ್ತೊಂದು ಕಡೆಗೆ ನಲ್ಲಿ ಇದೆ, ನೀರಿಲ್ಲ. ಅಬ್ಬಬ್ಬ, ಇದೆಲ್ಲ ನೋಡಿದ್ರೆ ಈ ಸ್ಥಿತಿ ಇರೋದು ಎಲ್ಲಿ ಅಂತೀರಾ? ಇದು ಬೇರೆ ಎಲ್ಲೂ ಇಲ್ಲ. ಸರ್ಕಾರಕ್ಕೆ ಕೋಟಿ ಕೋಟಿ ಆದಾಯ ನೀಡುವಂತಹ ದೇವಸ್ಥಾನದ ಸ್ಥಿತಿ. ಹೌದು, ಶ್ರೀರಾಮನ ಬಂಟ ಆಂಜನೇಯ ಜನ್ಮಸ್ಥಳ ಅಂಜನಾದ್ರಿ ದೇವಸ್ಥಾನದ ಸ್ಥಿತಿ ಇದು. ಸೌಕರ್ಯಗಳಿಲ್ಲದೆ ಆಂಜನೇಯ ಭಕ್ತರ ಪರದಾಟ. ಹಿಂದೂಗಳ ದೇಗುಲ ಅಂದ್ರೆ ಯಾಕಿಷ್ಟು ನಿರ್ಲಕ್ಷ್ಯ? ಗಂಗಾವತಿ ತಾಲೂಕಿನ ಹನುಮಹಳ್ಳಿ ಬಳಿಯ ಅಂಜನಾದ್ರಿ ಪರ್ವತ ಆಂಜನೇಯನ ಜನ್ಮಸ್ಥಳವೆಂದೇ ವಿಶ್ವವಿಖ್ಯಾತಿ ಪಡೆದುಕೊಂಡಿದೆ. ಇಲ್ಲಿ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಬರ್ತಾರೆ. ಪ್ರತಿ ವರ್ಷ ಕೋಟಿಗಟ್ಟಲೆ ದೇವಸ್ಥಾನಕ್ಕೆ ಆದಾಯ ಬರುತ್ತೆ. ಮುಜರಾಯಿ ಇಲಾಖೆಗೆ ಈ ದೇವಸ್ಥಾನ ಒಳಪಡ್ತಿದ್ದು, ಆದರೆ ಇಲ್ಲಿಗೆ ಬರುವಂತಹ ಭಕ್ತರಿಗೆ ಯಾವುದೇ ಸೌಕರ್ಯ ನೀಡ್ತಿಲ್ಲ. ಐನೂರ ಎಪ್ಪತ್ತೈದು ಮೆಟ್ಟಿಲು ಏರಿ ಆಂಜನೇಯನ ದರ್ಶನ ಪಡೆಯಲು ಬರುವಂತಹ ಭಕ್ತರಿಗೆ ಮೆಟ್ಟಿಲು ಏರಿ ಬರುವಾಗ ಕುಡಿಯುವ ನೀರು ಸಹ ಬರ್ತಿಲ್ಲ. ನಲ್ಲಿಯನ್ನು ಅಳವಡಿಸಿದ್ದಾರೆ, ನೀರು ಮಾತ್ರ ಬರ್ತಿಲ್ಲ. ಬೆಟ್ಟ ಏರಿದ ಮೇಲೆ ಶೌಚಾಲಯ ಬಳಕೆ ಮಾಡಲು ಹೋದ್ರೆ